ಡೊನಾಲ್ಡ್ ಟ್ರಂಪ್ ಅವ್ರದ ಹೊಸ ಸೆಕ್ಟರ್ ಮ್ಯಾಗ Tariff, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೊಸ ಸೆಕ್ಟರ್ ಮ್ಯಾಗ Tariff, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೊಸ ಸೆಕ್ಟರ್ ಮ್ಯಾಗ Tariff. ಡೊನಾಲ್ಡ್ ಟ್ರಂಪ್ ಅವ್ರು ಇವತ್ತ ಫಾರ್ಮಾ ಸೆಕ್ಟರ್ ಮ್ಯಾಗ 100% Tariff ಹಚ್ತೇನಂತ ಅಂದ್ರ. ಅದ ಕಾರಣ ಇವತ್ತು ನಮ್ಮ ದೇಶ Stock Market ಭಾಳ ಬಿದ್ದೈತಿ. ಮತ್ತು ಇದೇನು ಫಾರ್ಮಾ Tariff ಅನ್ನತ್ತಾರ 100% ಇದ, ಆ ಫಾರ್ಮಾ Tariff ಯಾವ್ಯಾವ ಕಂಪ್ನಿಗಳಿಗೆ ಹತ್ತತೈತಿ, ಯಾವ್ಯಾವ ಮೆಡಿಸಿನ್ಗಳಿಗೆ ಹತ್ತತೈತಿ ಅಂತ ತಿಳ್ಕೊಳ್ಳೋನು. ಈ ಟೆರಿಫ್ಲೆ ಭಾರತ ದೇಶ ಮೇಲೆ ಯಾವ ಥರ ಇಂಪ್ಯಾಕ್ಟ್ ಬೀಳ್ಬೋದು ಅಂತ ತಿಳ್ಕೊಳ್ಳೋನು. ಮತ್ತು ಇದ್ರ ಬಗ್ಗೆ ಏನು ಫಾರ್ಮಾ ಸೆಕ್ಟರ್ ಐತಿ, ಅದೆಲ್ಲ ಸೆಕ್ಟರ್ ಬಗ್ಗೆ ಎಷ್ಟೆಷ್ಟು ಫಾರ್ಮಾ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಆದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡ್ರಿ. ಆಡಿಯೋ ಕ್ವಾಲಿಟಿ ನಿಮಗೆ ಸ್ವಲ್ಪ ಕಡಿಮೆ ಅನಿಸ್ತಿರ್ಬೋದ ಅಥವಾ ಅಷ್ಟು ಚಲೋ ಅನಿಸ್ತಿಲ್ಲ ಹಂಗಿರ್ಬೋದ. ಯಾಕಂತಂದ್ರೆ ಇವತ್ತು ಬೆಳಗಾವಿನ್ಯಾಗ ಎಲ್ಲೋ ಅಲರ್ಟ್ ಐತಿ, ಮಳಿ ಭಾಳ ಹೆವಿ ಆಗತೈತಿ. ಸ್ವಲ್ಪ ಮಳಿ ಸೌಂಡ್ ಬಂದ್ರನು ಅಡ್ಜಸ್ಟ್ ಮಾಡ್ಕೋರಿ, ಬರಂಗಿಲ್ಲ ಆದ್ರೂ ಬಂದ್ರನು ಅಡ್ಜಸ್ಟ್ ಮಾಡ್ಕೋರಿ. ಬರೀ ಈ ವಿಡಿಯೋನ ಸ್ಟಾರ್ಟ್ ಮಾಡೋನು. ನೋಡ್ಬೋದು ವೀಕ್ಷಕರೇ, ಇವತ್ತ ಡೊನಾಲ್ಡ್ ಟ್ರಂಪ್ ಅವರ ಭಾರತದ ಮ್ಯಾಗ ಅಷ್ಟೇ ಇಲ್ಲ, ಜಗತ್ತದ ಎಲ್ಲ ಫಾರ್ಮಾ ಕಂಪ್ನಿಗಳಿಗೆ ವೀಕ್ಷಕರೇ ಟೆರಿಫ್ದ ಧಮಕಿ ಕೊಟ್ಬಿಟ್ರ. ಏನಂದ್ರ ಅಂತಂದ್ರೆ ಇವತ್ತ ಡೊನಾಲ್ಡ್ ಟ್ರಂಪ್ ಅವರ US president ಯಾವ್ಯಾವ ಕಂಪ್ನಿಗಳ ಅಮೇರಿಕಾದಾಗ ಬಿಟ್ಟ ಬೇರೆ ದೇಶನಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅಮೇರಿಕಾನಾಗ ಗುಳಿಗೆಯನ್ನ ಮಾರ್ತಾರಲ್ಲ, ಅಂಥವೆಲ್ಲ ಕಂಪ್ನಿಗೊಳಗ 100% Tariff ಅಂದ್ರ. ಹತ್ತಿರದನ ಪೆಟ್ ಇವತ್ತ ನಮ್ಮ ದೇಶದ ಫಾರ್ಮಾ ಕಂಪ್ನಿ ಮ್ಯಾಗ ಕಾಣಿತ. ಫಾರ್ಮಾ ಇಂಡೆಕ್ಸ್ ನೋಡ್ಬೋದು, ನಿಫ್ಟಿ 2%ಕ್ಕಿಂತ ಹೆಚ್ಚು ಬಿದ್ದೈತಿ. ಮತ್ತು ನಿಫ್ಟಿದು ಎಲ್ಲ ಫಾರ್ಮಾ ಸ್ಟಾಕ್ ನೋಡ್ಬೋದು. ಸನ್ ಫಾರ್ಮಾ ದೇಶದ ಎಲ್ಲಕ್ಕಿಂತ ದೊಡ್ಡ ಫಾರ್ಮಾ ಕಂಪ್ನಿ 2.5%ಕ್ಕಿಂತ ಹೆಚ್ಚು ಬಿದ್ದೈತಿ. ದೇವಿಸ್ ಲ್ಯಾಬ್ರೋಟರಿ 3.5%ಕ್ಕಿಂತ ಹೆಚ್ಚು ಬಿದ್ದೈತಿ. ಸಿಪ್ಲಾ ನೋಡ್ಬೋದು, ಅರ್ಧ ಪರ್ಸೆಂಟೇಜ್ ಬಿದ್ದೈತಿ. ಮತ್ತು ನೋಡ್ಬೋದು ಇದು ಟೋರೆಂಟ್ ಫಾರ್ಮಾರೇ ಏರೈತ್ರಿ ಪ್ಲಸ್ ಐತಿ ಇಂಥ ಕೆಟ್ಟ ಪರಿಸ್ಥಿತಿನಾಗುನು. ಅದ್ಯಾಕೆ ಪ್ಲಸ್ ಐತಿ ಏನೈತೆ ಅಂತ ಅದ್ರ ಬಗ್ಗೆ ಮುಂದೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ರೆಡ್ಡೀಸ್, ಡಾಕ್ಟರ್ ರೆಡ್ಡೀಸ್ ಲ್ಯಾಬ್ರೋಟರಿನೂ 1%ಕ್ಕಿಂತ 1.5%ಕ್ಕಿಂತ ಹೆಚ್ಚು ಬಿದ್ದೈತಿ. ಮ್ಯಾನ್ಕೈಂಡ್ ಫಾರ್ಮಾನು ನೋಡ್ಬೋದ, 1.71% ಬಿದ್ದೈತಿ. ಜೈಡಸ್ ಲೈಫ್ ಸೈನ್ಸಸ್ ನೋಡ್ಬೋದ, 4%ಕ್ಕಿಂತ ಹೆಚ್ಚು ಬಿದ್ದೈತಿ. ಲೂಪಿನೂ ನೋಡ್ಬೋದ, 2.5%ಕ್ಕಿಂತ ಹೆಚ್ಚು ಬಿದ್ದೈತಿ. ಉಳಿದಿದ್ದು ಎಲ್ಲ ಕಂಪ್ನಿಗಳು ನೋಡ್ಬೋದ, ಪರಿಸ್ಥಿತಿ ಸ್ವಲ್ಪ ಕೆಟ್ಟೈತಿ ಫಾರ್ಮಾ ಕಂಪ್ನಿಗಳ್ದ. ಈ ಥರ ಎದಕ್ಕೆ ಆತಂತಂದ್ರ ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ 100% Tariff ಇಂಡಿಯಾಗ ಅಷ್ಟೇ ಇಲ್ಲ, ಜಗತ್ತದ ಎಲ್ಲ ಫಾರ್ಮಾ ಕಂಪ್ನಿಗಳಿಗೆ ಹಚ್ತೇನಂತಂದ್ರ ಏನ್ರೆ ನೀವು ಮ್ಯಾನುಫ್ಯಾಕ್ಚರಿಂಗ್ ಏನ್ರೆ USನಾಗ ಮಾಡ್ರೆ ಹಚ್ಚಂಗಿಲ್ಲ, ಬಟ್ ಬೇರೆ ದೇಶನಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಮ್ಮ ದೇಶನಾಗ ಮಾರಾಕ್ ಬಂದ್ರಿ ಅಂತಂದ್ರ ನಾ ಅದಕ್ಕೆ 100% Tariff ಹಚ್ಚಾವ ಅಂತ ಅಂದ್ಬಿಟ್ರ. ನೋಡ್ರಿ ವೀಕ್ಷಕರೇ, ಈಗ ಕೆಲವೊಂದು ಕಂಪ್ನಿಗಳ ಏರ್ಯಾವ ಮತ್ತು ನೋಡ್ಬೋದು. ಇಂಥ ಕೆಟ್ಟ ನ್ಯೂಸ್ ಇದ್ರೂ ಫಾರ್ಮಾ ಸೆಕ್ಟರ್ ಇವತ್ತು ಬರೇ 2% ಬಿದ್ದೈತಿ. ಯಾಕೆ ಈ ಥರ ಕಡಿಮೆ ಬಿದ್ದೈತಿ? ಖರೆ ಅಂದ್ರೆ ಇಂಥ ದೊಡ್ಡ ನ್ಯೂಸ್ಗೆ ಫಾರ್ಮಾ ಸೆಕ್ಟರ್ 4ರಿಂದ 5% ಬೀಳ್ಬೇಕಾಗಿತ್ತ, ಬಟ್ ಅಷ್ಟ ಬಿದ್ದಿಲ್ಲ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ನೋಡ್ಬೋದ, ಅದೇನು ಫಾರ್ಮಾ Tariff ಅಂತಂದಾರ 100% ಅವ ಎಲ್ಲ ಗುಳಿಗೆಗೊಳಗ ಅಥವಾ ಎಲ್ಲ ಫಾರ್ಮಾ ಗುಳಿಗೆಗೊಳಗ ಹಚ್ಚಿಲ್ಲ.
ಬರೀ ಕೆಲವೊಂದು ಗುಳಿಗೆಗಳ್ಗ ಅಷ್ಟ ಹಚ್ಚಾರ. ಅದೇನಂತಂದ್ರ ವೀಕ್ಷಕರೇ, ಯಾವ್ಯಾವ ಪೇಟೆಂಟೆಡ್ ಮತ್ತು ಬ್ರ್ಯಾಂಡೆಡ್ ಫಾರ್ಮಾಸ್ಯೂಟಿಕಲ್ಸ್ ಇದಾವಲ್ಲ ರೀ, ಅವಕ್ಕಷ್ಟ ವೀಕ್ಷಕರೇ 100% Tariff ಹಚ್ತೇನಂತ ಅಂದಾರ. ಅದ ಕಾರಣ ಇದು ಒಂದು ಪಾಸಿಟಿವ್ ಆತ ಭಾರತ ಅಂತ ದೇಶಗ. ಯಾಕಂತಂದ್ರ ಭಾರತ USಗ ಭಾಳ ಫಾರ್ಮಾ ಎಕ್ಸ್ಪೋರ್ಟ್ ಮಾಡ್ತೈತಿ. ಅದು ಎಷ್ಟು ಮಾಡ್ತೈತಿ, ಏನು ಮಾಡ್ತೈತಿ ಅಂತ ನಾವು ಮುಂದೆ ತಿಳ್ಕೊಳ್ಳೋಣ. ಬಟ್ ಎಲ್ಲಕ್ಕಿಂತ ಹೆಚ್ಚು ಫಾರ್ಮಾ ಜನ್ರಿಕ್ ಫಾರ್ಮಾ ವೀಕ್ಷಕರೇ ನಮ್ಮ ದೇಶನಾಗ ಭಾಳ ಮ್ಯಾನುಫ್ಯಾಕ್ಚರಿಂಗ್ ಆಗಿ USಗೆ ನಾವು ಕಳಿಸ್ತೇವೆ. ಜನ್ರಿಕ್ ಮೆಡಿಸಿನ್ಸ್ಗೆ 100% Tariff ಹತ್ತೈತೋ ಇಲ್ಲೋ ಅಂತ ಹೇಳಿಲ್ಲ. ಅದ ಕಾರಣ ಎಲ್ಲರೂ ಎಕ್ಸ್ಪರ್ಟ್ಗಳು ಏನನ್ನತ್ತಾರ ಅಂದ್ರೆ ಜನ್ರಿಕ್ ಮೆಡಿಸಿನ್ಗೆ 100% ಫಾರ್ಮಾ ಹತ್ತಂಗಿಲ್ಲ, ಬರೇ ಪೇಟೆಂಟೆಡ್ ಮತ್ತು ಬ್ರ್ಯಾಂಡೆಡ್ ಅಷ್ಟ ಕೊಟ್ಟಾರ ಅಂತ ಅನ್ನತ್ತಾರ. ಅದ್ರ ಬಗ್ಗೆ ಇನ್ನ ಡಿಟೇಲ್ದಾಗ ಮುಂದೆ ನಾವು ಗುರ್ತಾಗ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರು ಇನ್ನೂ ವಿಸ್ತಾರವಾಗಿ ಹೇಳ್ರ. ಬಟ್ ಈಗ ಸದ್ಯ ಪರಿಸ್ಥಿತಿ ನೋಡ್ರ, ಬ್ರ್ಯಾಂಡೆಡ್ ಫಾರ್ಮಾ ಗುಳಿಗೆಗಳ ಮತ್ತು ಪೇಟೆಂಟೆಡ್ ಫಾರ್ಮಾ ಗುಳಿಗೆಗಳ ಯಾವ್ಯಾವ ಬೇರೆ ದೇಶನಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ USಗೆ ಬರ್ತಾವ ಅವಕ್ಕಷ್ಟ 100% Tariff ಅಂದಾರ. ಅದ ಕಾರಣ ಇದು ಸ್ವಲ್ಪ ಪಾಸಿಟಿವ್ ಆತ. ಯಾಕಂದ್ರೆ ಭಾರತ ಹೆಚ್ಚು ಜನರಿಕ್ ಮೆಡಿಸಿನ್ ಕಳಿಸ್ತೈತಿ, ಪೇಟೆಂಟೆಡ್ ಮತ್ತು ವೀಕ್ಷಕರ ಬ್ರ್ಯಾಂಡೆಡ್ ಫಾರ್ಮಾಗಳನ್ನ ಕಳಿಸ್ತೈತಿ, ಬಟ್ ಭಾಳ ಕಡಿಮೆ ಕಳಿಸ್ತೈತಿ. ನೋಡ್ಬೋದು ವೀಕ್ಷಕರೇ, ಇದೇನ ಫಾರ್ಮಾ Tariff ಹಚ್ಚಾರ ಏನು 10,000 ಇದಾರ ಅಕ್ಟೋಬರ್ 1 ತಾರೀಕಿಂದ, ಅದು ಎತ್ತರ ಪ್ರಕಾರ ಹಚ್ಚತ್ತಾರ, ಯಾವ ಆ್ಯಕ್ಟ್ ಪ್ರಕಾರ ಹಚ್ಚತ್ತಾರ US ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೆಕ್ಷನ್ 232ರ ಪ್ರಕಾರ, US 232 section ಪ್ರಕಾರ ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್ ಅಂತ ವೀಕ್ಷಕರೇ ಈ ಟೆರಿಫನ್ನ ಎಲ್ಲ ದೇಶಗಳ ಮ್ಯಾಗ ಹಚ್ಚತ್ತಾರ. ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್ ಅಂತನ ವೀಕ್ಷಕರೇ ಎಲ್ಲ ಸೆಕ್ಟರ್ ಮ್ಯಾಗ Tariff ಹಚ್ಚತ್ತಾರ. ಅದು ಹೆಂಗೆ ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್ ಆಗ್ತೈತೋ ಇಲ್ಲೋ, ಇದು ಬರೇ ಒಂದು ವೀಕ್ಷಕರೇ ಇದೊಂದು ಏನು ಪವರ್ ಐತಿ, ಇದೊಂದು ಏನು ಸೆಕ್ಷನ್ ಐತಿ, ಅದನ್ನು ಉಪಯೋಗಿಸಿ ಡೊನಾಲ್ಡ್ ಟ್ರಂಪ್ ಅವರ ಸಿಕ್ಕಿದ್ ಮಾಡತ್ತಾರ. ಅದ ಕಾರಣ ಇದ್ರಲ್ಲೇ ಹಚ್ಚಾರ ಅಂತಂದ್ರೆ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅದಕ್ಕೆ ಹಚ್ಬೇಕು ಅದಕ್ಕೆ ಹಚ್ಚವಾಡ್ರ ಇಂಥವಕ್ಕೆಲ್ಲ ಉಪಯೋಗಿಸತ್ತಾರ ಇವೆಲ್ಲ ಸೆಕ್ಷನ್ಸ್ಗಳನ್ನ. ಈಗ ಬರೀ ನಾವು ಭಾರತದ ಎಕ್ಸ್ಪೋರ್ಟ್ ಎಷ್ಟೈತಿ ಫಾರ್ಮಾದಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದ ಜಗತ್ನಾಗ ವೀಕ್ಷಕರೇ, ನಾವು ಫೈನಾನ್ಷಿಯಲ್ ಇಯರ್ 24 ಪ್ರಕಾರ 27.9 ಬಿಲಿಯನ್ US ಡಾಲರ್ದ ಎಕ್ಸ್ಪೋರ್ಟ್ ಮಾಡೇವು ನಾವು ಫಾರ್ಮಾದ ಎಲ್ಲ ಜಗತ್ನಾಗ ಎಲ್ಲ ದೇಶಗಳ್ನಾಗ ವೀಕ್ಷಕರೇ. ಅದ್ರಾಗ USನಾಗನ ನೋಡ್ಬೋದು ನೀವು 8 ಬಿಲಿಯನ್ ಡಾಲರ್ದ ಎಕ್ಸ್ಪೋರ್ಟ್ ನಾವು USನಾಗನ ಮಾಡೇವಿ. ಜಗತ್ತದ 1/3 ಫಾರ್ಮಾ ನಾವು USಗನ ಕಳಿಸ್ತೇವಿ. ಅದ ಕಾರಣ ವೀಕ್ಷಕರೇ ಇದ್ರಲ್ಲೇನ ತಿಳ್ಕೊಬೋದು USಗೆ ನಾವು ಎಷ್ಟು ಹೆವಿ ಕ್ವಾಂಟಿಟಿನಾಗ ಎಕ್ಸ್ಪೋರ್ಟ್ ಮಾಡ್ತೇವೆ ಫಾರ್ಮಾ ಅಂತ. ಅದ ಕಾರಣ ಇದ್ರಲ್ಲೇ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಬೀಳ್ಬೇಕಾಯ್ತು ನಮ್ಮ ಭಾರತ್ ಮ್ಯಾಗ. ಬಟ್ ಭಾರತ ಹೆಚ್ಚು ಜನ್ರಿಕ್ ಮೆಡಿಸನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ US ಕಳಿಸೋದ್ರಿಂದ ಇದೇನು ಹಚ್ಚಾರ Tariff ಐದು ಜನ್ರಿಕ್ ಮೆಡಿಸನ್ಗೆ ಹಚ್ಚಿಲ್ಲ, ಬರೇ ಪೇಟೆಂಟೆಡ್ ಮತ್ತು ಯಾವ್ಯಾವ ಬ್ರ್ಯಾಂಡೆಡ್ ಫಾರ್ಮಾ ಇದಾವೆ ಅವಕ್ಕಷ್ಟ ಹಚ್ಚಾರ. ಅದ ಕಾರಣ ಅಷ್ಟು ಕೆಟ್ಟ ಪರಿಣಾಮ ನಮ್ಮ ಮಾರ್ಕೆಟ್ ಮ್ಯಾಗ ಬೀಳಿಲ್ಲ. ಅದ ಕಾರಣನ ನಮ್ಮ ಫಾರ್ಮಾ ಸೆಕ್ಟರ್ ಮ್ಯಾಗ ಇವತ್ತು 2%ಕ್ಕಿಂತ ಹೆಚ್ಚು ಬಿದ್ದೈತಿ. ಬಟ್ ಅಷ್ಟು ಬೀಳ್ಬೇಕಾಗಿತ್ತು, ಅಷ್ಟು ಬೀಳಿಲ್ಲ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇದೇನು ಡೊನಾಲ್ಡ್ ಟ್ರಂಪ್ ಅವ್ರ ಫಾರ್ಮಾ ಮ್ಯಾಗ Tariff ಹಚ್ಚಾತಾರ 100% ಇದ, ಈ Tariff USಗನ ಭಾಳ ತುಟ್ಟಿ ಬೀಳೋ ಸಂಭಾವನೆ ಐತಂತ ಅನ್ನತ್ತಾರ. ಯಾಕಂತಂದ್ರೆ ಈಗ ಆಟೋಮೊಬೈಲ್ ಮ್ಯಾಗ ವೀಕ್ಷಕರೇ, ಆಟೋಮೊಬೈಲ್ ಅಂತಂದ್ರೆ ಕಾರ್ಗಳ ಮ್ಯಾಗ, ವೆಹಿಕಲ್ಗಳ ಮ್ಯಾಗ Tariff ಹಚ್ಚಿರ. Tariff ಹಚ್ಚಾನ ಏನಾಗ್ತೈತೆ ಅಂತಂದ್ರೆ ಬೇರೆ ದೇಶದ್ದು ಯಾವುದು ಗಾಡಿ USಗೆ ಬಂತಂದ್ರೆ ಅದ್ರದ್ದು ಟ್ಯಾಕ್ಸ್ ಹೆಚ್ಚಾಗ್ತೈತಿ. ಅದ ಕಾರಣ ಜನರು ಅಫೋರ್ಡ್ ಮಾಡಕ್ಕೆ ಬರಂಗಿಲ್ಲ. ಅದ ಕಾರಣ ಆ ಕಾರನ್ನು ತೊಗೊಳಂಗಿಲ್ಲ ಜನರು. ಜನರು ಕಾರ್ ತೊಗೊಳಕ್ ಆಗಂಗಿಲ್ಲ ಅನ್ನೋ ಕಾರಣದಿಂದ ಜನರು ಏನು ಮಾಡ್ಬೋದು ರೀ, ಟ್ಯಾಕ್ಸಿನಾಗ ಹೋಗ್ಬೋದ, ಬಸ್ನಾಗ ಹೋಗ್ಬೋದ, ಟ್ರೈನ್ನಾಗ ಹೋಗ್ಬೋದ, ಈ ಥರ ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಯೂಸ್ ಮಾಡ್ಬೋದ. ಬಟ್ ಗುಳ್ಗಿ, ಒಂದು ಪೇಟೆಂಟೆಡ್ ಗುಳ್ಗಿ, ಪೇಟೆಂಟೆಡ್ ಅಂತಂದ್ರೆ ಈಗ ಯಾವುದು ಗುಳ್ಗಿ ತಯಾರು ಮಾಡಿ ಅದ್ರ ಪೇಟೆಂಟ್ ಮಾಡ್ರ ಅದನ್ನು ಬೇರೆ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಕ್ಕೆ ಬರಂಗಿಲ್ಲ. ಆ ಕಂಪ್ನಿ ಕಡೆ ಹಕ್ಕು ಇರ್ತೈತಿ, ಅವರ ವೀಕ್ಷಕರ ಆ ಗುಳ್ಗಿಯನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು, ಅವರ ಮಾರ್ಬೋದ. ಅವ್ರು ಮಾಡಿದ್ ನೋಡಿ ನಾವು ಕಾಪಿ ಮಾಡಿ ಏನ್ರೆ ಮಾರಕ್ಕೆ ಹೋದ್ರೆ ಅದು ಇನ್ಲೀಗಲ್ ಆಗ್ತೈತಿ. ಅದ್ರದ್ದು ರೈಟ್ಸ್ ಎಲ್ಲ ಅದ ಕಂಪ್ನಿ ಕಡೆ ಇರ್ತೈತಿ. ಅಂಥ ಗುಳ್ಗಿಗಳನ್ನು, ಪೇಟೆಂಟೆಡ್ ಗುಳ್ಗಿಗಳನ್ನು ವೀಕ್ಷಕರೇ USನಾಗ 100% Tariff ಹಚ್ಚಿರಂತಂದ್ರೆ ಏನಾಗ್ತೈತೆ ಅಂತಂದ್ರೆ US ಜನರ್ಗೆ ಆರೋಗ್ಯ ಅಷ್ಟು ಸರಿ ಇರಂಗಿಲ್ಲ, ಇದಿರಂಗಿಲ್ಲ. ಅವಾಗ ಯಾವಾಗ ಫಾರ್ಮಾ ಬೇಕಾಗಿರ್ತೈತಿ ಅವಾಗ ಅವ್ರಿಗೆ ತುಟ್ಟಿ ಕೊಡ್ಬೇಕಾಗ್ತೈತಿ. ಮೊದಲೇನು ವೀಕ್ಷಕರೇ $100 ಅಥವಾ $200 ಗುಳಿಗೆ ಸಿಗ್ತಿದ್ದು, ಆ ವೀಕ್ಷಕರೇ ಈಗ ಡಬಲ್ ಆಗ್ಬಿಡ್ತೈತಿ. $200 ಗುಳಿಗೆ $400 ಆಗ್ಬಿಡ್ತೈತಿ. ಹತ್ತಿರದ ವೀಕ್ಷಕರೇ ಪೆಟ್ USದ ಸಾಮಾನ್ಯ ಜನನ ಅನುಭವಿಸ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಬರೀ ಧಮಕಿ ಕೊಡತ್ತಾರ ಅಂತ ನನಗನ್ಸತೈತಿ. ಅಥವಾ ಇದೇನು Tariff ಐತಿ, pharma tariff, ಇದು ಹಚ್ರನು ಭಾಳ ಕಡಿಮೆ ಸಮಯ ತನಕ ಅಷ್ಟೇ ಇರ್ಬೋದು. ಯಾಕಂದ್ರೆ ಇದ್ರಲ್ಲ USದ ಇನ್ಫ್ಲೇಷನ್ ಹೆಚ್ಚಾಗ್ಬೋದ ಮತ್ತು US ಸಾಮಾನ್ಯ ಜನರಿಗೆ ವೀಕ್ಷಕರಿಗೆ ತೊಂದರೆ ಆದ್ರೆ ಅಲ್ಲಿ ಜನರನ್ನು ರಸ್ತೆಗಿಳಿದ ಪ್ರತಿಭಟನೆ ಮಾಡ್ಬೋದ. ಅದ ಕಾರಣ ವೀಕ್ಷಕರೇ ಅಲ್ಲಿ ಗೌರ್ಮೆಂಟ್ ಯೋಚನೆ ಮಾಡ್ಬೇಕಾ. ಯಾಕಂತಂದ್ರೆ ಊಟ ಬೇಕಾ, ನೀರು ಬೇಕಾ ಮತ್ತು ಗುಳಿಗೆದು ಬೇಕನ ಬೇಕ್ರಿ. ಅವಕ್ಕೆ ಯಾವಾಗೂ ವೀಕ್ಷಕರೇ ಬಿಡಾಕ್ ಬರಂಗಿಲ್ಲ. US ಇರಲಿ, ಯಾವ ದೇಶನೂ ಇರಲಿ, ಬೇರೆ ವಸ್ತುಗಳ ಮ್ಯಾಗ ಹೆಚ್ಚು ಹಚ್ಚಿರಂತಂದ್ರೆ ಸ್ವಲ್ಪ ಪೆಟ್ಟು ಬೀಳ್ಬೋದ. ಬಟ್ ಫಾರ್ಮಾ ಅಂತ ವಸ್ತುಗಳ ಮ್ಯಾಗ ಯಾವಾಗನೂ ಹಚ್ಚಬಾರ್ದ. ಯಾಕಂದ್ರೆ ಪಾಪ ಅವಶ್ಯಕತೆ ಇರ್ತೈತೆ ಮನುಷ್ಯಗ. ಮನುಷ್ಯ ಇದ್ರನ Tariff ಆದಿದ್ದ ಟ್ಯಾಕ್ಸ್ ಈಗ ಸಹ. ಬಟ್ ವೀಕ್ಷಕರೇ ಇದು ಒಂದು ಹಚ್ಚಾರ ಅಂತಂದ್ರೆ 10,000 ಇದಾರ ಅನ್ನತ್ತಾರ ಅಕ್ಟೋಬರ್ 1 ತಾರೀಕಿನಿಂದ ಹಚ್ಚಿರಂತಂದ್ರೆ ಅದು USಗನ ಭಾಳ ದೊಡ್ಡ ಪೆಟ್ಟು ಬೀಳೋ ಸಂಭಾವನೆ ಐತಿ. ಅದ ಕಾರಣನೂ ವೀಕ್ಷಕರು ಇವತ್ತು ನಮ್ಮ ದೇಶ stock market ಭಾಳ ಬಿತ್ತ. ಸೆನ್ಸೆಕ್ಸ್ ನೋಡ್ಬೋದು 0.90% ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು 0.95% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು 1%ಕ್ಕಿಂತ ಹೆಚ್ಚು ಬಿದ್ದೈತಿ. ಓವರ್ ಆಲ್ ವೀಕ್ಷಕರೇ ಇದ್ರಲ್ಲೇ ಶಾರ್ಟ್ ಟರ್ಮಾಗ ನಮ್ಮ ಫಾರ್ಮಾ ಕಂಪ್ನಿಗಳಿಗೆ ಪೆಟ್ಟು ಬೀಳ್ಬೋದು ಅನ್ನತ್ತಾರ. ಏನ್ರೆ ಪೇಟೆಂಟೆಡ್ ಯಾವ್ಯಾವ ಗುಳ್ಗಿ ಇದಾವವ ಇಂಡಿಯಾನಾಗ ಮ್ಯಾನುಫ್ಯಾಕ್ಚರಿಂಗ್ USಗೆ ಹೋಗ್ತಿದ್ರ ಅವು ಕಂಪ್ನಿಗಳ ಅದೇನು ಗುಳ್ಗಿಗಳು ಇದಾವ ಅದನ್ನು USನಾಗನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರ ಬಗ್ಗೆನೂ ಯೋಚನೆ ಮಾಡ್ಬೋದಾ. ಮತ್ತೊಂದು ಏನಂತಂದ್ರೆ ಜನ್ರಿಕ್ ಮೆಡಿಸನ್ ಹೆಚ್ಚು ನಾವು ಕಳ್ಸೋದ್ರಿಂದ ಅದ್ರಲ್ಲಿ ಏನು ಹೆಚ್ಚು ಪೆಟ್ಟು ಬೀಳಂಗಿಲ್ಲ. ಯಾಕಂದ್ರೆ ಅದಕ್ಕೆ ಏನು Tariff ಇಲ್ಲ ಅಂತ ಈಗ ಸದ್ಯರೇ ಅನ್ನತ್ತಾರ ಎಕ್ಸ್ಪರ್ಟ್ಗಳ. ಇನ್ನು ಇದ್ರ ಬಗ್ಗೆ ಈಗ ವೀಕ್ಷಕರೇ 26 ಸೆಪ್ಟೆಂಬರ್ ಐತಿ. ಇನ್ನು ಸಮೀಪ ಬರಾನ ಅಕ್ಟೋಬರ್ 1 ತನಕ ಸಮೀಪ ಬರಾನ ಏನೇನು ಇದ್ರ ಬಗ್ಗೆ ಇನ್ನೂ ಮೇನ್ ರೂಲ್ಗಳು ಇದಾವೆ, ಏನೇನು ಇದಾವೆ ಅಂತ ಇನ್ನೂ ಕ್ಲಿಯರ್ ಆಗ್ಬಿಡ್ತೈತಿ. ಹಂಗೇನ್ರೆ ಕ್ಲಿಯರ್ ಆತಂತಂದ್ರೆ ಅದ್ರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡೋಕೆ ನಾ ಪ್ರಯತ್ನವನ್ನು ಪಡ್ತೇನೆ. ಬಟ್ ಓವರ್ ಆಲ್ ಡೊನಾಲ್ಡ್ ಟ್ರಂಪ್ ಅವ್ರು ಇದೆಲ್ಲ ಭಾಳ ತಪ್ಪು ಮಾಡತ್ತಾರ.
ಇದ್ರದ ಪೆಟ್ಟ ಅವ್ರ ದೇಶದ ಸಾಮಾನ್ಯ ಜನರನ್ನು ಅನುಭವಿಸಬಹುದಂತ ನನಗನ್ಸತೈತಿ. ಇದ್ರ ಬಗ್ಗೆ ನಿಮಗೇನು ಅನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತಲೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.